Three start.
Welcome to cooking Adda. ಮೊಟ್ಟೆ ಬಿರಿಯಾನಿ ಟುಡೇ ಸ್ಪೆಷಲ್.
ಇಂಥ ಮಳೆನಾಗೂ ಸಹಿತ ಮಾಡಕತ್ತೀವಿ ಧೈರ್ಯ ಮಾಡಿ. ಫಸ್ಟ್ ಟೈಮು,
ಇಲ್ಲಿ ತುರಿಗೆ ತಡಿ.
ಭಾಳ ದಿನ ಆಗಿತ್ತು ವೀಡಿಯೋ ಅಂತೇಳಿ.
ಅದನ್ನ ಒಂಚೂರು ಕ್ರಾಸ್ ಮಾಡಿ.
ಮನೆ ಮಾಡಿದ್ದಂತೂ ನೀವು ನೋಡಲ್ಲ, ಹೊರಗಡೆ ಮಾಡಿದ್ದೇ ಮಾಡ್ಬೇಕೀಗ.
ಆರೇ ಹೋತಲ್ಲಿ.
ಕಟ್ಟಿಗೆ ಎಲ್ಲ ಹಸಿ ಆಗ್ಬಿಟ್ರು. ಈಗಿನ ಮಳೆ ಬಂತು ಜಸ್ಟ್. ನಮ್ಮ ಟೀಮಿಗೆ ಹೊಸಬ್ರು ಸೇರ್ಪಡೆ ಆಗಿದ್ದಾರೆ. ಒಂದ್ಸಲ ಹಾಯ್ ಅನ್ನಿ ಚಂದಣ್ಣ. ಹಾಯ್.
ಹಾಯ್.
ಇವರೇ ಇವತ್ತಿನ ಭಟ್ರು ನಮಗೆ. ಅದು ಇದು ಪ್ರಯತ್ನ ಪಟ್ಟು ಒಲೆ ಹಚ್ತಾ ಇದ್ದೀವಿ.
ರೀ ನಾವನ್ ಹತ್ತಡಿ ಇಪ್ಪತ್ತಡಿ ಮಾಡ್ಸಾಕತ್ತೀವ
ಅಂತೂ ಇಂತೂ ಹಚ್ಚಿದ್ರಪ್ಪ.
ಹಂಗಲ್ಲ, ಇದಕ್ಕೆ ಒಂದ್
ಅಲ್ಲಿ ದೊಡ್ಡ.
ಇದನ್ನು ಬಿಡಿಸಿ ಹೇಳ್ರಿ.
ಕಲೆ ತೊಳೆದ ತೊಳೆಯಲ್ಲ.
ತಡ್ಕಳ್ಳಿ.
ಕರಿಬೇವು ಅದೇ ಹಾಂ ಪ್ಲೇಟಿಗೆ ಹಾಕೊಳ್ಳಿ. ಕರಿಬೇವು ಮೆಂತ್ಯ ಸೊಪ್ಪು ಬಿಡಿ. ಸೈಡಿಗೆ ಪಾಟ್ ಇನ್ನೊಂದು ಪಾಟ್
ತಡಿಲೇ ಮಧು, ತೆಗಿಯಾಕತ್ತೀನಿ. ಫಸ್ಟ್ ಅಷ್ಟು ಆಗಿಮೇಲೆ ಅದಕ್ಕೆ ಹಾಕಿ ಮೇಲೆ ಮತ್ತೆ
ಅದಕ್ಕೆ ಮತ್ತೆ
ಎಲ್ಲ ಹುಡುಗರು ಬ್ಯುಸಿ ಇದ್ದಾರೆ ಅಡುಗೆ ಮಾಡೋದ್ರಾಗ ಈಗ.
ನಾ ಇವನಿಗೆ ಹೇಳಿದ್ರು ಬ್ಯಾಡ ಅಂದ್ರೆ ಮತ್ತಾನು.
ಇದು ಟೀಮ್ ವರ್ಕ್ ಅಂದರೆ. ಎಲ್ಲರೂ ಒಂದ್ಸಲ ಆಯನ್ರಿ.
ಹಾಯ್.
ಹಾಕ್ ನೀರು ಪೂರ್ತಿ ತುಂಬಿಸ್ಬೇಡ, ಉಕ್ಕಿ ಮತ್ತೆ ಹೊರ ಬರ್ತದ ಅದು.
ಹ್ಮ್ ಸಾಕ್ಬಿಡು ಸಾಕ್ಬಿಡು.
ಹೌದಪ್ಪ, ಇದು ಮೊಟ್ಟೆ ಉಂಜದ್ದ ಕೋಳಿದ ಇದು ಮೊಟ್ಟೆ?
ಕೋಳಿದ.
ಉಂಜದ್ದು.
ಉಂಜದ್ದು
ಹ್ಮ್
ಆಮಿ.
ಆಮೆ ಮೊಟ್ಟೆನಾ?
ಅಲ್ಲ, ಮನದು.
ಅದೇ
ಬರ್ ಇಲ್ಲೇ ಎತ್ತಿಡ್ಕ ನಿಂತು ಪಕ್ಕಣದ.
ಈರುಳ್ಳಿ ಸಿಪ್ಪೆ ಇಡಪ್ಪ, ಚೆನ್ನಾಗಿ ಬೆನ್ನತ್ತ ಇಲ್ಲ ಗೊತ್ತಾಗಕ್ಕಲ್ಲ.
ಅಣ್ಣ, ಈರುಳ್ಳಿ ಸಿಪ್ಪೆ ಆಗ್ತದೆ ನೋಡಪ್ಪ.
ಅದನ್ನೇ ಮುಂದಕ್ಕೆ ತಳ್ಳು, ಕಲ್ ಮುಂದಕ್ಕೆ ತಳ್ಳು ಅದನ್ನ.
ಅದೇ ಒತ್ಕೊಂಡ್ರೆ ಇದು ಹೋಗೋದಿಲ್ಲ.
ಇದು ಮಾಡ್ಬೇಕು.
ಯಾಕಂಗ್ ಗುದ್ದಾಡಕತ್ತಾರ ಅವ್ರು? ಏ ಏನಾತ್ರು
ಇಲ್ಲ.
ಏನ?
ನೋಡಿ, ಮಳೆ ಬರ್ತಾ ಐತೆ,
ಈಗ
ಎಲ್ಲರೂ ನಿಂತ್ಕೊಂಡಿದೀವಿ. ಇಲ್ಲಿ ನೋಡ್ರಿ ಅಡುಗೆ ರೆಡಿ ಆಕೈತಿ. ಮಳೆ ಇದೇ ಟೈಮ್ನಾಗ ಬರ್ತೈತಿ, ಒಲೆ ಎಲ್ಲ ಒಕ್ಕ ಐತಿ. ಈಗ
ಅಣ್ಣ, ಇಲ್ಲಿ ತೊಯ್ಬೇಕು ತೊಯ್ಬೇಕಾ ಇದನ್ನ?
ಮಸಾಲೆ ಎಲ್ಲ ಮುಚ್ಚಿದೀವಿ ಹಾಕಿ.
ಕಡೆಯಿಲ್ಲ ಹಂಗಲ್ಲ.
ಮಳೆ ಇದೇ ಟೈಮಿಗೆ ಮಳೆ ಬಂದ್ರೊಟ್ಟಿಗೆ ಬೆಂಕಿ ಮಾತ್ರ ನಿಲ್ಬಾರ್ದು. ನಾವೆಲ್ಲ ಬೆಂಕಿ ಬಾಯ್ಸ್. ಹ್ಞೂ
ನೀನ್ ಅದ್ರಾಗ
ಮೊಟ್ಟೆ ಬೇಯೋದಕ್ಕೆ ಈಗ ಮಿನಿಮಮ್ ಇಪ್ಪತ್ತು ನಿಮಿಷ ಆಗೈತಿ, ಇನ್ನೂ ಅದು ಕುದೀತೈತೆ ಇಲ್ಲ ತೆಗಿಯೋಣ ಒಂದ್ಸಲ ನೋಡೋಣ. ನೋಡಿ ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ, ಇನ್ನೂ ಆದ್ರೂ ಮೊಟ್ಟೆ ಬೇಯಂಗಿಲ್ಲ. ಇನ್ನೂ ಬಿರಿಯಾನಿ ಯಾವಾಗ ಮಾಡ್ತೀವೋ, ಯಾವಾಗ ತಿಂತೀವೋ. ಆಟ ಬಂತಪ್ಪ ಅವು ವಚ್ಚಪ್ಪ ಎಲ್ಲರಿಗೂ. ಈಗ ಪಾಟ್ ಕಟ್ತೀವಿ, ಮಳೆ ಜಾಸ್ತಿ ಸೋರ್ಲಿಲ್ಲ ಹಂಗೆ. ಇಲ್ಲೇ ಮರಗಳಿದಾವಲ್ಲ ಇವಕ್ಕೆ
ಏ ಬಿಟ್ಟು ಬರ್ರ ಇಲ್ಲ.
ಏ ಏನೋ ತೆಗಿಬೇಡ, ಏನೋ ತೆಗಿಬೇಡ.
ಎಲ್ಲ ಪಾಟ್ ಕಟ್ಟಿದ್ದೀವಿ. ಪಾಟೆಲ್ಲ ನೀರು ಸೋರ್ತೈತೆ, ಒಲೆ ಮಾತ್ರ ಉರಿತೈತಿ ಇನ್ನು.
ಏನು ಮಾಯಿ
ನೋಡ್ರಿ, ನೀರ್ ಬಸ್ಯಾಕತ್ತೀವಿ.
ಮಳೆ ಬರ್ತೈತಿ, ಅದ್ರಾಗ ಮೊಟ್ಟೆ ಬೇಯಿಸಿ ಹಂಗ ಬಸ್ಸಾಕತ್ತಿ ನೋಡ್ರಿ.
ಏ ಇದೇನು ಮರ ಬೀಳ್ತೈತಿಲ್ಲ, ಒಂಚೂರು ನೋಡೋಣ ಹೋಗಿ.
ಮಳೆ ಬಂದ್ರು ಒಳೆ ಹತ್ತಿದೆ ನೋಡ್ರಿ. ಒಂದು
ನೀರು ಹಾಕೋದಕ್ಕೆ Manu ಕೊಡ್ತಾನ ನೀರು ಕುಡಿಯೋದಕ್ಕೆ ತಣ್ಣೀರ ಸರಣ.
ಸರಿ ಹಾ ಸರಿ
ನೋಡ್ರಿ, ಮೊಟ್ಟೆ ಎಲ್ಲ ಫುಲ್ ಬೆಂಡ್ ಬಿತ್ತಿದ್ರೆ ನೀರು.
ಹಾಕು ಹಾಕು, ತುಂಬ ಹಾಕು, ತುಂಬ ಹಾಕು.
ಹಾಕ ಹಾಕ ಪರವಾಗಿಲ್ಲ.
ಅಲ್ಲ
ಅಣ್ಣ ಇಲ್ಲಿ ಇದು ತೆಂಗಿನ ಮರ ಐತಲ್ಲ, ಅದಕ್ಕೆ ಮಳೆ ಜಾಸ್ತಿ ಆಗ್ತೈತಿ.
ಅಣ್ಣ ಇದು ಅಣ್ಣ.
ಆ ಕಡೆ ಪ್ಲೇಟ್ ಗಿಡ
ಏ ಇದೇ ಮಲ್ಲಿ ತಿನ್ನೋ.
ಇನ್ನೊಂಚೂರು ಕುದಿದ್ರೆ ಕರೆಕ್ಟಾಗಿ ಬೆಸ್ಬೋದು. ಬೆನ್ನತ್ ಮೊಟ್ಟೆ ಸಿಪ್ಪೆ ಬಿಡಂಗಿಲ್ಲ ಬೇಗ. ಎಲ್ಲ ನೋಡೈತೆ ಕೈಯಾಡಿ. ಲಿವರ್ ತರ್ಬೇಕಿತ್ತಾನೆ ಒಂಚೂರು.
ಇಲ್ಲೇ ಎಣ್ಣೆ ಪ್ಯಾಕೆಟ್ ಐತೆ ನೋಡ್ಲ, ಇಲ್ಲೇ ಮೇಲೆ ಮೇಲೆ ಮೇಲೆ.
ಸುಡ್ಕೊಂಡ್ ತಿನ್ನಕ್ಕೆ.
ಹಾ ಒಂಚೂರು ಬೇಯಿಸ್ಕೊಂಡು ಹಂಗೆ ತಿನ್ಬೋದು.
ಚಿಕನ್ ಅದ್ರ ಮುಂದಿದೆ ಅದೇನು
ಹಾಕ ಪೂರ್ತಿ
ನನಗೆ ರೆಸ್ಟೋರೆಂಟ್ ಹಾಕ್ ಹಾಕ್
ಗೋಡಂಬಿ.
ಫ್ರೈ ಮಾಡಕ್ ಕೊಟ್ರು ಚಮಚ ಚಮಚ
ಏ ಸೌಟಲ್ಲೇ ಸೌಟ್ ಎಲ್ಲಿಟ್ರಿ? ಉಪ್ಪು ಪುಡಿ ಹಾಕಿದೆ.
ಹಾಕು ಅಂದ ಹಾಕಿದೆ.
ಯಾರು ಹಾಕನ?
ನಿತೀಶ್ ಅಣ್ಣ.
ಏ ಪುಡಿ, ಅರಿಶಿನ ಪುಡಿ, ಅರಿಶಿನ ಪುಡಿ
ಅರ್ಶಿನ ಪುಡಿ ಹೊಟ್ಟೆ ಮೇಲೆ ಇಡೋ.
ಮೊಟ್ಟೆ ಅವ್ವ.
ಹಾಕಿ ಓಸು ಓಸು ಖಾರ ಪುಡಿ ಹಾಕೋಣ, ಖಾರ ಪುಡಿ ಉಪ್ಪು ಹಾಕೋಣ.
ಖಾರ ಪುಡಿ ಹಾಕ್ಬೇಕು. ಸರಿ
ನೀನು
ಲೇ ಇವ್ರನ್ನು ನಿಂತ್ಕೊಂಡು ಸೈಡಲ್ಲಿ, ಇವ್ರು ಸೈಡಿಗೆ ನಿಂತ್ಕೊಂಡಾರ, ಸೈಡಿಗೆ ನಿಂತ್ಕೊಂಡಾರ, ಸೈಡಿಗೆ ತಕೊಂಡ್ಬಿಡ್ಬೇಕು.
ನೋಡ್ರಪ್ಪ, ಉಪ್ಪು ಹಾಕ್ತಾ ಇದ್ದೀನಿ ನಾನು. ಹಾಕ್ತೀನಿ, ಸುರಿತಾ ಇರ್ತೀನಿ.
ನೀನು ಕುಂತಿಲ್ಲ.
ಹಾಕ್ಬಿಡು, ಜಾಸ್ತಿ ಹಾಕ್ಬಿಡು. ಬೇಕಾದ್ರೆ ಕಮ್ಮಿ ಇದ್ರೆ ಹಾಕೊಳಕ್ ಬರ್ತತಿ. ಹ್ಮ್ ಹಾಕ ಮಜ್ಜಿ.
ಖಾರ ಪುಡಿ ಹಾಕಿ, ಖಾರ ಪುಡಿ ಹಾಕಿ.
ಬಳಿ ಹಾಕಿ ತಡಿ ತಡಿ, ಹಂಗೆ ಇರಲಿ ಬಿಡು.
ಅಕ್ಕಿದೆಲ್ಲ ತೊಳಿ ನಿಂಗೆ ಇಡ್ತೀನಿ ಅದು.
ಏ ಒಂಚೂರು ನೀರು ಹಾಕೋದಕ್ಕೆ.
ಅಲ್ಲಕ್ಕ.
ತೊಳಕ ತೊಳಕಿದ ತೊಳಕ
ಹಾಂ ಹಾಂ ಅಲ್ಲೇ ಇಡು, ಹಂಗೆ ಇರಲಿ ಇಡು.
ಇದು ಎಣ್ಣೆ ಎಲ್ಲಿಡ ನೋಡ ಅರ್ಧದ.
ಕೈ ಗಿಡಕ್ಕೆ
ಕೈಗಿಡುತ್ತೆ.
ಮತ್ತೆ ಇದನ್ನ ತೊಳ್ಕೊಂಬ ಅಂತ ಇದನ್ನ ಕೈಯಾಗ ಇಟ್ಕೊಂಡ್. ಏ, ಇದನ್ನ ತೊಳ್ಕೊಂಬ ಅಲ್ಲಿ. ಅಲ್ಲಿ ಹೋಗಿ ತೊಳ್ಕೊಂಬ.
ಒಳಗೆ.
ಎಣ್ಣೆ ಇಟ್ಕೊಂತ ಕೈಯಾಗ.
ಹ್ಮ್ ಸಾಕು, ರೋಸ್ಟಾಗ ಏನ್ ನೋಡೋಣ. ಆಮೇಲೆ ಮತ್ತೆ ದಮ್ ಕಟ್ಸೋದೆ ಹೆಂಗೋ ಅದನ್ನ
ಆಗ್ಯಾವ ತಗೋ.
ಹಾಂ ಸಾಕು ಬಿಡು, ಸಾಕು ಬಿಡು.
ತೆಗೆದು ಬಿಡ ಆತಾಗೆ. ಅಲ್ಲೇ ಇಲ್ಲ ಎಣ್ಣೆ ಬಿಟ್ಟ್ಯಾ?
ಒಂದು ಎಣ್ಣೆ ಬಿಡ್ತೀನಿ,
ನೋಡಿ, ಎಣ್ಣೆ ಬಿಟ್ಟಿಲ್ಲ.
ಈಗ ಬಿಡು, ಈಗ ಇಡು.
ವಿಡಿಯೋ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ.
ಹಾಂ ಸಾಕು.
ಮಸಾಲೆ ಐಟಮ್.
ಅಯ್ಯ
ಅಷ್ಟು ಹಾಕು ಒಂದೇ ಸಲ, ಏನಾಗಲ್ಲ. ಹಾಕು ಹಾಕು ಅಷ್ಟು. ಈರುಳ್ಳಿದು ಯಾರ ಹತ್ರ ಇಟ್ಕೊಂಡ?
ಈ ಪಾತ್ರೆ ಕಲ್ತಾನು ಒಂಚೂರು ಒಡೆಯಕಾರ ಆಗ್ಲಿಲ್ಲ ಅಲ್ಲೇ.
ಈರುಳ್ಳಿ ಹಾಕಿ ಉದುರು ಸೊ ಟೊಮೆಟೊ ಹಣ್ಣು ಹೋದ್ರೆ ಹೊಡ್ತೀವಿ ಜೊತೆಗೆ ಏನಾಗಲ್ಲ ಚೆನ್ನಾಗಿ.
ಪುದೀನ ಕೊಳ್ಳಿ ಇರ್ಲಿ, ಪುದೀನ ಕೊಳ್ಳಿ.
ಅಲ್ಲಿ ಬಾಟ್ಲಾಗಿದಾವ ಅದ್ರಾಗ ಇಲ್ಲ ಕೊಡಪಾನ ಇದಾವ.
ಏ ಕುಡ್ಕೊಂಡಾಗ ಅದಾವ ನೋಡ್ರಿ.
ಅವನು ನೀನು ಹೇಳು, ಅವಾಗ ಜೊತೆಗೆ ಹಾಕ್ತೀನಿ. ಕೈ ಆದ್ಮೇಲೆ
ಇಲ್ಲ, ತೊಳ್ಯಾಕ್ ಕುಂತ್ಕೊಂಡ್.
ಓಪನ್ ಮಾಡಲೆ ಇಲ್ಲಿ ತೊಳೆದು ವಿಡಿಯೋ ಕಟ್ ಮಾಡು.
ನೀನು ಇಲ್ಲಿ ಬಾ. ಹಾ, ಈಗ ಸರಿ ಆತಾ?
ಹಾ ಸರಿ, ನಾ ಕೊಡ್ಕೊಂತೀನಿ.
ಅಷ್ಟೇ. ಬೆಚ್ಚಗೂ ಇರ್ತೀಯ, ಮನೆಗೂ ನೆನೆಯಲ್ಲ. ಅಲ್ಲಿ ಟಾರ್ಪಲ್ ಕಟ್ಟತಿ, ನೀನ್ ಟಾರ್ಪಲ್ಗೆ ಹೋಗಿ ನಿಂತ್ಕೊಂಡ್ರೆ ನೀರ್ ಈ ಕಡೆಯಿಂದ ಸಿಡಿತಾವು.
ಅಲ್ವಾ
ಹಾಕಿ ಮುಗೀತದು. ಆಯ್ತಾ ಅದು ಈರುಳ್ಳಿದು?
ಹ್ಮ್ ಹಾಕ್.
ಶುಂಠಿ ಬೆಳ್ಳುಳ್ಳಿ ಹಾಕಿ ಆಮೇಲೆ
ನಾನೇ ಹಾಕ್ತೀನಿ, ನೀನು ಸುಮ್ಮನೆ ಬೂರಾಡ್ತಾ ಇರು.
ಏ ಫೋನಿ ಮೇಲೆ ಬೀಳಕತ್ತೈತೆಲ್ಲ ನೀರು. ಹ್ಮ್ ಸರಿನಾ? ಈಗರ ಬಕ್ಕೆ ನಿಂತ್ಕೊಂಡ್ಬಿಡ್ತಾನೆ ಸುಮ್ಮನೆ ಈಗ.
ಹಾ, ನೆಕ್ಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಮ್
ಸ್ವಲ್ಪ
ಹ್ಞೂ
ಹ್ಮ್ ಸಾಕು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಬಿಡು, ಸಾಕು.
ಹ್ಞೂ
ಹ್ಮ್ ನೆಕ್ಸ್ಟ್.
ಆಯ್ತಾ? ಮಿಕ್ಸ್ ಇದ್ದಾಗ ಹೇಳು, ಬರ್ತೀನಿ ಆ ಕಡೆ.
ಅದು ಪಾತ್ರೆ ಕೆಳಗ್ ನಗ್ಗೇತಲ್ಲ, ಅದಕ್ಕೆ ಅದು ಕ್ಲೀನಾಗಿ ಇದಾಗಂಗಿಲ್ಲ.
ಹ್ಞೂ ಹಂಗೆ ಇರಲಿ, ನಾನು ಇಲ್ಲಿಂದನೇ ಹಾಕ್ತೀನಿ, ಕಣ್ಣಿಗೆ ಕಾಣಂಗಿಲ್ಲ.
ಹ್ಮ್
ಖಾರ ಪುಡಿ ಹಾಕೋಣ. ಚಿಕನ್ ಮಸಾಲ ಪೌಡ್ರ್ ಐತನ?
ನೆಕ್ಸ್ಟ್ ಉಪ್ಪು ಹಾಕೈತಲ್ಲ.
ಉಪ್ಪು ಎಲ್ಲ ಹಾಕೈತೆ.
ಓ ಇದಕ್ಕೆ ಮೊಟ್ಟೆಗೆ ಹಾಕಿದ್ದಲ್ಲ.
ಅದಕ್ಕೆ ಹಾಕಿದ್ದು ಯಾಕ?
ಗೋಲ್ಡ್ ಐತ್ ನೋಡೋಣ ಬೇಕಾ? ಇದು ಅಲ್ಲಿಂದ ಇಲ್ಲಿ ಮಟನ್ ಪೂರ ಅಲ್ಲಿ ಅಲ್ಲಿ ಅಲ್ಲೇ ಐತಿ, ಅಲ್ಲೇ ಐತಣ್ಣ.
ಸೈಡಿಗೆ ಅಂಟ್ಕೊಂತದೆ. ಹ್ಞೂ ಫುಲ್ ಮಕ್ಕು.
ನೀನು ಅಡಿಗೆ ಮಾಡ್ಬೇಕಾದ್ರೆ ಕಾಮೆಂಟ್ ಕೊಡ್ಬೇಡ, ಅಡಿಗೆ ಮಾಡಿದ್ಮೇಲೆ ಉಂಡು ಕಾಮೆಂಟ್ ಕೊಡು.
ಹಾಂ
ಖಾರ ಸ್ವಲ್ಪ ಕಮ್ಮಿನೇ ಹಾಕು.
ಹ್ಞೂ
ಚಿಕನ್
ಇಲ್ಲ ಸರಿ.
ಸರಿ.
ಚಾಟ್ ಮಸಾಲ ಹಾಕಿದೆ.
ಗರಂ ಮಸಾಲ. ಹ್ಞೂ ಧನಿಯಾ ಪುಡಿ. ಇನ್ನು ಜಾಸ್ತಿ ಚಿಕನ್ ಮಸಾಲ ಇಲ್ಲ
ಅಲ್ಲ, ಒಂದ್ ಹತ್ತು ರೂಪಾಯಿ ಕೊಟ್ಟು ಇಲ್ಲಿ ಯಾಕೆಲ್ಲ ತಸೀರ್ ಆಗಿರೋದು.
ಈಗ ಯಾರಪ್ಪ?
ಹ್ಮ್ ನೆಕ್ಸ್ಟ್
ಹಂಗಲ್ಲಣ್ಣ,
ಹ್ಞೂ ಬಿಡು ಬಿಡು ಬಿಡು, ನಿನ್ ಗುರಾಡು
ಕೊತ್ತಂಬರಿ ಪುದೀನ.
ಬಿಡು, ಸಾಕು.
ಹಾಕು ಸಾಕು ಬಿಡು.
ಸಾಕು ತಡಿ.
ತೊಳಿಲಿಲ್ಲ.
ಮಳೆ ನಿಂತಿದ್ರೆ ಎಷ್ಟೊತ್ತಿಗಾಲೆ ಮಾಡ್ಕೊಂಡು ಹೋಗಿರ್ತಿದ್ವಿ ನೋಡಿನ. ಕುತ್ಕೊಂಡು ಕಾಯ್ತಾ ಆದ್ರ ಹಾಕಣ ಏನಾರು ಮಂತ್ರ ಗಾಡ ಹಂಗೆ
ಚಟ್ಪಟ್ ದುಡುಮನ್.
ಸಟ್ಪಟ್ ದುಡುಮ್ ಬಂದ್ಬಿಡು, ಒಂದೇ ಸಲ ಆಗ್ಬಿಡ್ಲಿ ಬಿರಿಯಾನಿ. ಉಹ್ ಹೋ ನೋಡ್ರಿ ನಾವು ಮಾಡ್ಕೊಂಡಿರೋ ಸೆಟಪ್ ಈಗ. ಮಳೆಗೆ ಮೇಲ್ಗಡೆ ಚಪ್ರ ಹಾಕ್ಯಂದಿವಿ, ಕೆಳಗಡೆ ಒಂಥರ ವಾವ್ ಕಾಡೊಳಗೆ ಇದಿರೋದಕ್ಕೆ ಸ್ವಲ್ಪ ಸಪೋರ್ಟ್. ಮೇಲ್ಗಡೆಯಿಂದ ಮಳೆನೇ ಅಷ್ಟು ಬೀಳಲ್ಲ, ಆದ್ರೂ ಅಷ್ಟು ಮಳೆ ಬಂದೈತಿ. ಅಣ್ಣ ಕುಂತಿರೋ ಸ್ಟೈಲ್ ನೋಡ್ರಿ ಹೆಂಗೆ ಕುಂತೈತಿ,
ಮಳೆ ಬಿಡಂಗಿಲ್ಲ, ಬಿರಿಯಾನಿ ಆಗಂಗಿಲ್ಲ ಅಂದ್ರೆ
ಭಾಳ ಯೋಚನೆ ಮಾಡ್ತದ ಅಣ್ಣ. ಆಗಂಗಿಲ್ಲ ಅದ್ ಬಿಡಂಗಿಲ್ಲ.
ಅಕ್ಕಿ
ಯಾಕಪ್ಪ ಅರ್ಧ ಶೀತಕ್ಕೆ ಥಂಡಿ ಆಗೋಯ್ದವು.
ಆಗ್ತದೆ. ಹಾ,
ಹ್ಞೂ ಆಯ್ತು. ಅಕ್ಕಿ ಎಷ್ಟು ಕೆ ಜಿ ಅಕ್ಕಿಯ?
ಒಂದು ಎರಡು ಕೆ ಜಿ ಅಪ್ಪ.
ಹ್ಞೂ
ಪಾತ್ರೆ.
ಅಂತ ಇಂತೂ ಬಿರಿಯಾನಿ ರೈಸ್ ರೆಡಿ ಆಕೈತೆ. ಕುಷ್ಕ ಇಂಥ ಮಳೆನಾಗೂ ಮಾಡಿದ್ವಪ್ಪ ಅಂತೂ ಇಂತೂ.
ತಂಗಿ ಮಗ ನೋಡ್ರಿ.
ಹ್ಞೂ
ದಮ್ ಕಡಿಸ್ತಾ ಇದೀವಿ.
ಅಂತ ಮೊಟ್ಟೆ ಎಲ್ಲ ಗೋಲ್ಡ್ ಕಲರಾಗಿ, ಬಂಗಾರದ ಮೊಟ್ಟೆ.
ಬಂಗಾರದ ಮೊಟ್ಟೆ ಆಗೈತಿ ಇದು.
ಹ್ಞೂ ಬೆಳೆದ ತುಂಬ ಒಂದು ಅದರ
ಎಲ್ಲಿಡೋದಿಲ್ಲ ಅವನಿಗೆ.
ಹಾಕಿ ಗೋಡಂಬಿ.
ಮಟ್ಟಿ ಮೇಲೆ ಇಟ್ಬಿಡು ಸುಮ್ಮ ಒಂದೊಂದೇ.
ಹ್ಞೂ
ಗೋಡಂಬಿ ಕಾಣೋದು ಅದೊಂದು.
ಹ್ಮ್ ಹ್ಮ್ ಹ್ಮ್
ಯಾವ್ದಾರ ಒಂದು ವಜೀದ್ ಇಟ್ರಪ್ಪ.
ಅಣ್ಣ ಒಗ್ಗಿ ಕಮ್ಮಿ ಮಾಡಿ ತಳಗ.
ಕಡಿಸ್ತಾ ಇದೀವಿ.
ಲೋ ಫ್ಲೇಮಲ್ಲಿ ಇಟ್ಟು ದಮ್ ಕಟ್ಸ್ರಪ್ಪ.
ಹಾ, ಉರಿ ಒಂದ್ ಸ್ವಲ್ಪ
ಲೋ ಫ್ಲೇಮಿಗೆ ಇಡೋಣ,
ತೆಗಿ, ವಿಡಿಯೋ ಕಟ್ ಮಾಡು, ಆಮೇಲೆ ಮಾಡು.
ಸ್ವಲ್ಪ ಹಿಂದಕ್ಕೆ ಇಟ್ಕೊಳಪ್ಪ ಉರಿ.
ಲೋ ಫ್ಲೇಮಿಗೆ ಇಡ ಒಂಚೂರು.
ಹಾ, ಉರಿ ಒಂಚೂರು ಹಿಂದಕ್ಕೆ ಕೇಳಿದ್ರೆ ಅದೇ ಲೋ ಫ್ಲೇಮ್ ನೋಡಪ್ಪ.
ಹಾಂ, ವಜೀದ್ ಏನಾರ ಇಡ್ರು ಅಂದ್ರೆ ಸಿಮೆಂಟ್ ಇಟ್ಕೆನೆ ಇಟ್ಟಾರ ನಮ್ಮ ಹುಡುಗರು. ತೆಗಿ.
ಬರ್ರ ತಿನ್ನೋರು ಯಾರು ತಿಂದ್ರು?
ಏ ಲಿವರ್ ಮಾತ್ರ ಮುಟ್ಟಂಗಿಲ್ಲ. ಆಹಾಹಾ, ಮಿಕ್ಸ್ ಮಾಡಬೇಡ, ಹಂಗೆ ಇರಲಿ ಹಂಗೆ ಇರಲಿ ಬಿಡು. ಆಮೇಲೆ ಉಣ್ಣಕರೆ ಒಂದೊಂದೇ ತಕ್ಕ ತಗೊಂಡು ಹಾಕ್ಯಂದು ಇದು ಮಾಡೋಣ. ಹಾಕ್ ಹಾಕ್
ಹಾ, ಹಿಟ್ಟ ತಬಕ್.
ಸುಮ್ಮ ವಿಡಿಯೋದೆಲ್ಲ ಹೇಳ್ರಿ.
ಹಾಕ್ ಹಂಗೆ ದಬಾಕ್ಬಿಡು.
ಮಧ್ಯ ಹಾಕಣ, ಮಧ್ಯ ಹಾಕಣ.
ಹಾಕ್ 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 ಹೊಸವ್ರೇನು ಬಡಿ
ಕುಕ್ಕು ತಗುರು ಪಾತ್ರ.
ಕೋಕು ಒಂದು. ಆ ಹಾ ಹಾ,
ಏ ಹತ್ತಿ.
ರೈಸ್ ಇನ್ನೂ ಐತಿ. ಮೊಟ್ಟೆಗಳ ಮೇಲೆ ತೆಗೆದು.
ಗೊತ್ತಾ, ಲಾಸ್ಟಿಗೆ ಅಡಿಗೆ ಮಾಡಿ
ಮೊಟ್ಟೆ ಆರಿಸ್ರಪ್ಪೋ.
Welcome to cooking ಮೊಟ್ಟೆ ಬಿರಿಯಾನಿ ಟುಡೇ ಸ್ಪೆಷಲ್.
Welcome to Manu ಮತ್ತೆ
ಉಂಡ್ರಪ್ಪ, ಟೇಸ್ಟ್ ಮಾಡಿ ಹೇಳ್ರು ಹೆಂಗೈತಿ.
ಉಪ್ಪು ಒಂಚೂರು ಕಮ್ಮಿ ಆಗೈತಿ.
ಅವನಿಗೊಂದು ಎಲ್ಲಿ ಕೊಡ ತಡಿಯಣ.
ಕೊಟ್ಟಾನ ಇಲ್ಲಿ.
ಬಾರ್ಲಿ.
ಮೊಟ್ಟೆ ಚೆನ್ನಾಗೈತೆ ಅನ್ನೋ.
ಇಲ್ಲಿ ಬಾರ್ಲಿ.
ತಿನ್ ನೋಡ ಹೆಂಗೈತಿ
ಸಖತ್ತಾಗಿದೆ. ಸೂಪರ್.
ಹೇಳ್ರು.
ಈರುಳ್ಳಿ ಹಾಕಿ. ಬಾರ್ಲಿ, ಕೂತ್ಕೋ.
ಬಾಡೂಟ ಇವತ್ತು.
ಹ್ಮ್
ಚಿಕನ್ ಇದ್ದಿದ್ರೆ ಇನ್ನೂ ಚೆನ್ನಾಗೋದು.
ಮೊಟ್ಟೆ ಆ ಕಡೆ. ಪ್ರಿಯ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹಣ್ಣು.